Hi, hello everyone, welcome back to my channel guys. ನೀವು ನೋಡ್ತಾ ಇದ್ದೀರಾ Ragini jashpari Vlog. Guys, ಇವತ್ತಿನ ವಿಡಿಯೋ ಬಂದು ನನ್ನ ಗಂಡನ ಮನೆಯಲ್ಲಿ 9 ವರ್ಷಗಳ ನಂತರ ಜಾತ್ರೆ ನಡೀತಿದೆ. ಯಾವ್ಯಾವ ರೀತಿ ಜಾತ್ರೆ ಮಾಡ್ತಾರೆ, ಹಾಗೆಯೇ ಯಾವ್ಯಾವ ಥರ ಎಲ್ಲ ಆಚರಣೆ ಇರುತ್ತೆ ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆಲ್ಲರಿಗೂ ತಿಳಿಸ್ಕೊಡ್ತೀನಿ. ಗೈಸ್, ಈಗ ಊರಿಗೆ ಬಂದಿದ್ದೀವಿ ನಾವು. ಊರಿಗೆ ಬರೋವರೆಗೆ 3:30 ಆಗಿತ್ತು ಟೈಮು. ಗೈಸ್, ನೋಡ್ತಾ ಇದ್ದೀರಾ, ಇದೇ ನಮ್ಮ ಊರಿನ ಮನೆ, ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಇವ್ರನ್ನ ಬಂದು ನಮ್ಮ ಅತ್ತೆ, ನನ್ನ ಮಕ್ಕಳಂತೂ ಬಿಸಿಲಲ್ಲಿ ಬಂದಿದ್ರಲ್ಲ, ಸ್ವಲ್ಪ ಟಯರ್ಡ್ ಆಗಿತ್ತು ಅಂದ್ಬಿಟ್ಟು ಕುಂತ್ಕೊಂಡಿದ್ರು. ಹಾಗೇನೆ ಹೊರಗಡೆ ತುಂಬ ಬಿಸಿಲಿತ್ತು. ಸರಿ, ಈಗ ಹಬ್ಬದ ಕೆಲಸ ಏನಿದೆ ಅಂತ ನೋಡೋಣ ಅಂತ ಹೋಗೋಷ್ಟರಲ್ಲಿ ಈಗ ಕೇಳಿದೆ ನಮ್ಮ ಅತ್ತೆನ, ಈಗ ಇನ್ನೂ ಪೂಜೆಗೆ ರೆಡಿ ಮಾಡಿಲ್ಲ ಅಂದರು. ಸರಿ, ಈಗ ನಾನು ಪೂಜೆಗೆ ರೆಡಿ ಮಾಡ್ಕೊಳ್ಳೋಣ ಅಂತ ದೇವ್ರ ಮನೆ ಸಾಮಾನೆಲ್ಲ ಅವರೇ ತೊಳೆದಿಟ್ಟಿದ್ರು. ಪೂಜೆಗೆ ರೆಡಿ ಮಾಡ್ಕೋತೀನಿ ಬಿಡಿ ಅಮ್ಮ ಅಂತ ನಾನು ಹೇಳಿದೆ. ನಮ್ಮ ಅತ್ತೆನ ನಾನು ಅಮ್ಮ ಅಂತಲೂ ಕರಿತೀನಿ. ಗೈಸ್ ನೋಡಿ, ಇದೇ ನಮ್ಮ ಊರಿನ ಮನೆ, ಎಷ್ಟು ಚೆನ್ನಾಗಿದೆ ಅಂತ. ಹಾಗೆಯೇ ನಮ್ಮ ಅಕ್ಕ ಭಾವ, ಹಾಗೆಯೇ ನಮ್ಮ ಅಕ್ಕನ ಮಗಳು ತನು ಎಲ್ಲರೂ ಬಂದರು. ಇವಳೇ ತನುಶ್ರೀ, ನಿಮಗೆ ಗೊತ್ತಿದೆ, ಆಲ್ರೆಡಿ ಒಂದು ವೀಡಿಯೋದಲ್ಲಿ ಪರಿಚಯ ಮಾಡಿಸ್ಕೊಟ್ಟಿದ್ದೀನಿ ನೋಡಿ ಗೈಸ್. ಈಗ ಇವರೆಲ್ಲ ಬಂದು ಜಾಯ್ನ್ ಆದರು ನೋಡಿ. ಹಾಗೆಯೇ ನಮ್ಮ ಹಬ್ಬಕ್ಕೆ 2 ಆಡು ಮರಿಗಳ್ನ ತೊಗೊಂಡು ಬಂದಿದ್ವಿ, ಎಷ್ಟು ಮುದ್ದು ಮುದ್ದಾಗಿವೆ ನೋಡಿ. ಹಾಗೆಯೇ ನಮ್ಮ ಅಕ್ಕ ಇವರು, ನನ್ನ ವಾರ್ಗಿತಿ. ಹಾಗೆಯೇ ನಮ್ಮ ಅತ್ತೆ ಒಳಗಡೆ ಅಡುಗೆ ಮಾಡೋಂಗಿಲ್ಲ ಅಂತ ಹಿಂದೆಗಡೆ ಸ್ಟವೆಲ್ಲ ಮಡಗಿ ಹಾಲು ಕಾಫಿ ಕಾಯಿಸ್ಕೊಡ್ತಾಯಿದ್ರು. ಅಷ್ಟರಲ್ಲಿ ವೀಳ್ಯದೆಲೆ ಕೇಳಿದೆ ಕಳಸ ಕುಣ್ಸೋಕೆ ಅಂತ. ಅದಕ್ಕೇ ನಮ್ಮ ಸುಜ್ಲು ರಮ್ಮ ಅವರು ವೀಳ್ಯದೆಲೆ ತಗೊಂಡು ಬಂದು ಕೊಟ್ಟರು. ಈಗ ಅಷ್ಟರಲ್ಲಿ ನಮ್ಮಮ್ಮ ನನ್ನ ಸೊಸೆ ವೀಡಿಯೋ ಮಾಡ್ತಾಯಿದ್ದಾಳೆ, ಅವಳನ್ನೂ ತೆಗಿ ಅಂತ ಹೇಳ್ತಿದ್ರು. ಹಾಗೆಯೇ ಹಾಯ್ ಮಾಡ್ತಾಯಿದ್ರು ನೋಡಿ. ಇವ್ರೂ ಹಾಯ್ ಅಂತಂದರು. ಏನು ಕಾಫಿ ಕಾಯಿಸ್ತಿದ್ದೀರ ಅಂತೆಲ್ಲ ಹೇಳಿದ್ರು. ಅಷ್ಟರಲ್ಲಿ ನಮ್ಮ ಗುರುನು ಮಲಗಿದ್ದೆದ್ದಿದ್ದ ನೋಡಿ, ಹಾಯ್ ಅಂತ ಹೇಳ್ತಾ ಇದ್ದಾನೆ. ಅಷ್ಟರಲ್ಲಿ ನಾ ಪೂಜೆಗೆಲ್ಲ ರೆಡಿ ಮಾಡಿದೆ. ಈಗ ನಮ್ಮ ಅಕ್ಕ ಬಂದಿದ್ರಲ್ವ, ನಾನು ಎಲ್ಲ ರೆಡಿ ಮಾಡಿದೆ. ಅವರೂ ಬಂದು ಈಗ ಪೂಜೆ ಮಾಡೋಕ್ಕೆ ದೀಪ ಹಚ್ಚೋಕ್ಕೆಲ್ಲ ರೆಡಿ ಮಾಡ್ತಾಯಿದ್ದಾರೆ. ಗೈಸ್, ನಮ್ಮದು ಹಳ್ಳಿ ಮನೆ ಆಗಿರೋದ್ರಿಂದ ದೇವ್ರ ಮನೆ ಸಪ್ರೇಟಾಗಿ ಮಾಡಿಸಿರಲಿಲ್ಲ. ಆದ್ದರಿಂದ ನಾವು ಈಗ ಅಡುಗೆ ಮನೆಯಲ್ಲೇ ನಾವು ದೇವ್ರ ಮನೆ ಮಾಡ್ಕೊಂಡು ಬಂದಿರೋದು ಆಗಿನ ಕಾಲದಿಂದನೂ. ಸೊ ಆದ್ದರಿಂದ ನಾವು ಅಡುಗೆ ಮನೆಯಲ್ಲೇ ಒಂದು ಸಪ್ರೇಟಾಗಿ ಈ ಥರ ದೇವ್ರ ಮನೆ ಮಾಡ್ಕೊಂಡಿದ್ದಾರೆ ನಮ್ಮ ಅತ್ತೆಯವರು. ಗೈಸ್, ನಮ್ಮ ಮನೆ ಯಾವ ರೀತಿ ಇದೆ ಅಂತ ತೋರಿಸ್ಕೊಡ್ತಿದ್ದೀನಿ ಬನ್ನಿ. ಇದು ಹಾಲು ಗೈಸ್, ತುಂಬ ದೊಡ್ಡದಾಗೇ ಇದೆ ಹಾಲಂತೂ. ಗೈಸ್, ಇದೊಂದು ರೂಮು. ಸ್ವಲ್ಪ ಹಬ್ಬ ಇರೋದ್ರಿಂದ ಎಲ್ಲನೂ ಇಲ್ಲಿ ಐಟಮ್ಸ್ನೆಲ್ಲ ಇಟ್ಕೊಂಡಿದ್ದೀವಿ ನೋಡಿ. ಇದು ದೊಡ್ಡದಾಗಿದೆ ಹಾಲು. ಹಾಲಿಂದ ಮುಂದೆ ಹೋದರೆ ಕಿಚನು, ಹಾಗೇನೆ ದೇವ್ರ ಮನೆ ಎರಡೂ ಒಟ್ಟಿಗೆ ಇದೆ. ನನ್ನ ಮಗ ಆಟಾಡ್ತಿದ್ದ. ನಮ್ಮ ಅತ್ತೆ ಬಂದು ಕೈ ಕಟ್ ಮಾಡ್ಕೋಬೇಡ, ಅದು ಶಾರ್ಪಾಗಿದೆ ಅಂತ ಹೇಳ್ತಾಯಿದ್ರು.
ನಾನು ನಮ್ಮ ಅಕ್ಕ ಇಬ್ಬರೂ ಈಗ ಪೂಜೆ ಮಾಡೋಕ್ಕೆಲ್ಲ ರೆಡಿ ಮಾಡಿದ್ದೀವಿ. ಈಗ ಫೈನಲಾಗಿ ಪೂಜೆ ಮಾಡ್ತೀವಿ ಗೈಸ್. ಮುಂದೆನೂ ಒಂದು ಔಟ್ ಹೌಸ್ ಇದೆ, ಹಾಗೆಯೇ ಮತ್ತೆ ಇನ್ನೂ 2 ರೂಮ್ ಇದೆ. ಅದನ್ನ ನಾನು ವೀಡಿಯೋ ತೆಗಿಯೋಕ್ಕಾಗಲಿಲ್ಲ. ಸೊ ಇನ್ನೊಂದು ವೀಡಿಯೋದಲ್ಲಿ ಯಾವತ್ತಾರು ನಾನು ಪೂರ್ತಿ ಮನೆ ವೀಡಿಯೋ ಮಾಡೋ ಹಾಕ್ತೀನಿ. ಈಗ ನೋಡಿ ಗೈಸ್, ಪೂಜೆ ಮಾಡೋಣ ಅಂದ್ಬಿಟ್ಟು ಈಗ ಅಷ್ಟರಲ್ಲಿ ನಮ್ಮ ಅಕ್ಕ ಈಗ ದೀಪ ಎಲ್ಲ ಬೆಳಗ್ತಾ ಇದ್ದಾರೆ. ನಮ್ಮಮ್ಮ ತಂಬಿಟ್ಟು ಮಾಡೋಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ರು. ನೈಟು ತಂಬು ತಗೊಂಡು ಹೋಗ್ಬೇಕಾಗತ್ತೆ, ಅದಕ್ಕೆ ಎಲ್ಲ ಬೇಕಾದಂಥ ಪ್ರಿಪ್ರೇಷನ್ಗಳನ್ನ ಮಾಡ್ಕೋತಾ ಇದ್ರು. ಗೈಸ್, ನಾನು ನಮ್ಮ ಅಕ್ಕ ಸೇರ್ಕೊಂಡು ಈಗ ಪೂಜೆ ಮಾಡಿ ಮುಗಿಸಿದ್ವಿ. ಈಗ ಕೊಂಡೋತ್ಸವ ನಡೆಯುತ್ತೆ, ಅಲ್ಲಿಗೆ ಹೋಗಬೇಕು ದೇವಸ್ಥಾನಕ್ಕೆ ಅಂತ ಹೇಳಿದ್ರು. ಅಷ್ಟರಲ್ಲಿ ಸರಿ ಆಯಿತು, ನಾನು ಸ್ಯಾರಿ ಎಲ್ಲ ಹಾಕೊಂಡು ರೆಡಿ ಆಗ್ತೀನಿ ಅಂದ್ಬಿಟ್ಟು ರೆಡಿ ಆದೆ ನೋಡಿ ಗೈಸ್. ಈಗ ಎಲ್ಲರೂ ಕೊಂಡೋತ್ಸವ ನೋಡೋಕೆ ಹೋಗ್ತಾ ಇದ್ದೀವಿ ಗೈಸ್. ಇವ್ರು ನಮ್ಮ ಮಾವ, ಹಾಗೇನೆ ನಮ್ಮ ಭಾವ ಇಬ್ಬರೂ ಮಾತಾಡ್ತಾ ಕುಂತಿದ್ರು. ಈಗ ನಾವು ಈಗ ಕೊಂಡೋತ್ಸವ ನೋಡೋಕ್ಕೆ ಎಲ್ಲರೂ ಹೋಗ್ತಾ ಇದ್ವಿ. ಇವ್ರು ನಮ್ಮ ಪುಟ್ಟ ಬಾವಾಜಿ, ಹಾಗೇನೆ ನಮ್ಮ ಮಂಜಕ್ಕ. ಇವ್ರ ಮನೆಗೂ ನಾವು ಬಂದ್ವಿ. ಇವ್ರನ್ನೂ ಮಾತಾಡಿಸ್ಕೊಂಡು ಈಗ ಬೇಗ ಬೇಗ ರೆಡಿಯಾಗಿ ಹೋಗೋಣ ಅಂತ ಎಲ್ಲ ಹೇಳ್ತಾ ಇದ್ವಿ. ನಮ್ಮದಂತೂ ತುಂಬ ದೊಡ್ಡ ಕುಟುಂಬ ನೋಡಿ. ಈಗ ಎಲ್ಲರೂ ಒಟ್ಟಿಗೆ ಕೊಂಡೋತ್ಸವ ನೋಡೋಕೆ ಹೋಗೋಣ, ಬೇಗ ಬೇಗ ರೆಡಿಯಾಗಿ ಅಂತೆಲ್ಲ ಹೇಳಿದ್ವಿ. ಈಗ ಇಲ್ಲೂ ಬಂದು ಮಾತಾಡಿಸಿದ್ವಿ. ಇವರು ನಮ್ಮ ವಸಂತ ಚಿಕ್ಕಮ್ಮ ಗೈಸ್, ಬೆಂಗಳೂರಿಂದ ಬಂದಿದ್ದರು. ನಮ್ಮ ಅತ್ತಿಗೆ ಪೂಜೆಗೆಲ್ಲ ರೆಡಿ ಮಾಡ್ತಿದ್ರು. ಪಾಪ ಈಗ ಸ್ನಾನ ಮಾಡ್ಕೊಂಡು ಬಂದಿದ್ದರು. ಹಾಗೆಯೇ ನಮ್ಮಮ್ಮ ಅಜ್ಜಿಗೆ ಹುಷಾರಿರಲಿಲ್ಲ, ನಮ್ಮ ಅತ್ತಿಗೆ ಪೂಜೆಗೆಲ್ಲ ರೆಡಿ ಮಾಡ್ತಾಯಿದ್ದಾರೆ. ನಾವೆಲ್ಲರೂ ಒಂದೇ ಮನೆ ಕುಟುಂಬದವರಾಗಿರೋದ್ರಿಂದ ಈಗ ಎಲ್ಲರೂ ಒಟ್ಟಿಗೆ ಈಗ ಕೊಂಡೋತ್ಸವ ನೋಡೋಕೆ ಹೋಗೋಣ ಅಂತ ರೆಡಿ ಆಗ್ತಿದ್ದೀವಿ ಗೈಸ್. ನೋಡಿ, ಇದನ್ನು ಅಷ್ಟೇ ತುಂಬ ನಮ್ಮ ಅತ್ತೆ ಮಾವ ಎಲ್ಲರೂ ಜಾಯಿಂಟ್ ಫ್ಯಾಮಿಲೀಲಿ ಇದ್ದಂತಹ ಮನೆ ಗೈಸ್ ಇದು. ನಮ್ಮ ತಾತ ಅಜ್ಜಿ ಎಲ್ಲರೂ ಇದ್ದರು. ನಮ್ಮ ಯಜಮಾನ್ರವ್ರ ತಂದೆ ಕುಟುಂಬದವರೆಲ್ಲ ಒಗ್ಗಟ್ಟಿನಿಂದ ಒಂದೇ ಮನೇಲಿ ಇದ್ದಿದ್ದಂತೆ ಆವಾಗ. ಎಲ್ಲರೂ ಈಗಲೂ ಅದೇ ರೀತಿ ಇದ್ದಾರೆ ಗೈಸ್. ತುಂಬ ಖುಷಿಯಾಗುತ್ತೆ, ತುಂಬ ಜಾಯಿಂಟ್ ಫ್ಯಾಮಿಲಿಯಾಗೇ ಇದ್ದಾರೆ ಗೈಸ್. ಕೊಂಡೋತ್ಸವ ನಡೆಯುತ್ತೆ ಈಗ. ಈಗ ಎಲ್ಲರೂ ಕೊಂಡೋತ್ಸವ ನೋಡೋಕ್ಕೆ ಈಗ ಹೋಗ್ತಾ ಇದ್ದೀವಿ. ನೋಡೋಣ ಬನ್ನಿ ಯಾವ ರೀತಿ ಕೊಂಡೋತ್ಸವ ನಡೆಯುತ್ತೆ ಅಂತ ನಾನು ನಿಮ್ಮೆಲ್ಲರಿಗೂ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಈಗ ಮಾರಮ್ಮನ ದೇವಸ್ಥಾನದ ಹತ್ರ ಬಂದಿದ್ದೀವಿ. ನೋಡ್ತಾ ಇದ್ದೀರಾ ವಿಡಿಯೋದಲ್ಲಿ ಎಷ್ಟು ಜನ ರಶ್ ಇದ್ದಾರೆ ಅಂತ. 9 ವರ್ಷ ಆಗಿತ್ತು ಜಾತ್ರೆ ಆಗಿ. ಈಗ 9 ವರ್ಷಗಳ ನಂತರ ಮತ್ತೆ ಈಗ ಜಾತ್ರೆ ಈ ವರ್ಷ ಪ್ರಾರಂಭ ಮಾಡಿದ್ದಾರೆ ಗೈಸ್. ತುಂಬ ಚೆನ್ನಾಗಿ ನಡೆಯುತ್ತೆ. ನೋಡ್ತಾ ಇದ್ದೀರಾ ವಿಡಿಯೋದಲ್ಲಿ ಎಷ್ಟು ಜನ ಸೇರಿದ್ದಾರೆ ಅಂತ. ಇನ್ನೂ ದೇವ್ರ ಪೂಜೆ ಎಲ್ಲ ಬಂದಿಲ್ಲ, ಸತ್ತಿಗೆ ಎಲ್ಲ ಮೆರವಣಿಗೆ ಮಾಡ್ಕೊಂಡು ಬರ್ತಾರೆ. ಅದನ್ನೆಲ್ಲ ನೋಡೋಕ್ಕೆ ನೋಡಿ ನಾನು, ನಮ್ಮ ಅಕ್ಕ ಎಲ್ಲರೂ, ನಮ್ಮ ಕುಟುಂಬದವ್ರು ಎಲ್ಲರೂ ಸೇರಿದ್ದೀವಿ. ಹಾಗೆಯೇ ಊರಿಂದನೂ ತುಂಬ ಜನ ಸೇರಿದ್ದಾರೆ. ಯಾವ ರೀತಿ ಕೊಂಡೋತ್ಸವ ನಡೆಯುತ್ತೆ ಅಂತ ಈಗ ಎಲ್ಲರೂ ನೋಡ್ತಾ ಇದ್ದಾರೆ.
ಗೈಸ್, ತುಂಬ ರಶ್ ಇರೋದ್ರಿಂದ ನಾವು ಮುಂದೆ ಎಲ್ಲ ಹೋಗಿ ನಿಂತ್ಕೊಂಡು ಕೊಂಡೋತ್ಸವದ್ದೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಯಾಕಂದರೆ ತುಂಬ ರಶ್ ಇತ್ತು. ಹಾಗೇನೆ ಅಲ್ಲಿ ಕೆಂಡ ಎಲ್ಲ ಇರೋದ್ರಿಂದ ಯಾರನ್ನೂ ಮುಂದೆ ಬಿಡ್ತಿರ್ಲಿಲ್ಲ ಜಾಸ್ತಿ. ಈಗ ದೇವ್ರದ್ದು ಮೆರವಣಿಗೆ ಎಲ್ಲ ಬಂತು ಅಂತ ಜನ ಎಲ್ಲ ಜೋರಾಗಿ ಕಿರ್ಚ್ತಾ ಇದ್ರು. ಈಗ ಮೆರವಣಿಗೆ ಸ್ಟಾರ್ಟ್ ಆಯಿತು ಗೈಸ್. ನೋಡಿ ಗೈಸ್, ಈಗ ಮಾರಮ್ಮ ದೇವರು ಕೊಂಡೋತ್ಸವ ನಡೀತಾ ಇರೋದು. ಈಗ ನೋಡಿ, ಮಾರಮ್ಮ ದೇವ್ರದ್ದು ಸತ್ತಿಗೆಗಳೆಲ್ಲ ಬಂತು.
ಅವರು ಆಯ್ತಲ್ಲ ಮಾರಿಗಿಡ ಬಳಸ್ಕೊಂಡ್ ಬರ್ತಾರಲ್ಲ. ಯಾವ್ದಾವಲ್ಲಿ ಪೇಟ ನೋಡಲ್ಲಿ. ಬೆಳಿ ಪೇಟ ತಗ ಕಾಣಲ್ಲ ಇದ್ರಲ್ಲಿ ಹೋಗಿ ಮಾರಿಗಿಡ ಬಳಸ್ಕೊಂಡ್ ಬರ್ತಾರ. ಹಾ, ನೋಡಲ್ಲಿ ಅಲ್ಲ
ಏನ
ನೋಡ್ಬೇಕಲ್ಲ.
ಗುಡಿ
ಹಿಂಗ ಸುತ್ತಾರ ಮೂರ್ ಸುತ್ತು. ಮೂರ್ ಸುತ್ತು ಬಂದು ಹಾಕಿ ಹೋಯ್ತಾರೆ. ನಮ್ಮ
ಈಗ
ಇನ್ನೂ ಬಂದಿಲ್ಲ.
ಆಯ್ತಾ?
ಸ್ವಲ್ಪ ದೂರ ಬನ್ನಿ, ದೇವ್ರು ಬಂದು ಹೊಂಟೋದ್ರು, ಮಾರೋ ಬಂದಿದ್ದೀನಿ.
ಗೈಸ್, ಈಗ ದೇವ್ರದೆಲ್ಲ ಕೊಂಡೋತ್ಸವ ಮುಗೀತಲ್ವ, ಅದಕ್ಕೇ ಈಗ ಯಾರ್ಯಾರೆಲ್ಲ ಹರಕೆ ಮಾಡ್ಕೊಂಡಿದ್ದಾರೆ ಅವರೆಲ್ಲ ಈಗ ಕೊಂಡೋತ್ಸವದಲ್ಲಿ ಭಾಗಿಯಾಯ್ತಿದ್ದಾರೆ. ಗೈಸ್, ನಮ್ಮ ಯಜಮಾನ್ರು ಹರಸ್ಕೊಂಡಿದ್ರು, ಅದಕ್ಕೇ ಈಗ ನನ್ನ ಮಗನ ಕೊಂಡೋತ್ಸವದಲ್ಲಿ ಎತ್ಕೊಂಡು ಕೊಂಡೊಯ್ತೀನಿ ಅಂತ ನೋಡಿ ಈಗ ಅವರು ಬರ್ತಾ ಇದ್ದಾರೆ. ಗೈಸ್, ಈಗ ಫೈನಲಿ ಕೊಂಡೋತ್ಸವ ನೋಡಿ ಆಯಿತು. ಈಗ ಮನೆಗೆ ಹೋಗೋಣ ಅಂತ ಈಗ ಹೋಗ್ತಾ ಇದ್ದೀವಿ ಎಲ್ಲರೂ. ಗೈಸ್, ಈಗ ನೈಟ್ ಆಯಿತು, ನೋಡ್ತಾ ಇದ್ದೀರಾ. ಈಗ ಫಸ್ಟು ಮಕ್ಕಳಿಗೆ ಅಡುಗೆಗೆಲ್ಲ ಪ್ರಿಪೇರ್ ಮಾಡಿ ಇಟ್ಬಿಡೋಣ, ಯಾಕಂದ್ರೆ ಮಕ್ಕಳು ಹೊಟ್ಟೆ ಹಸಿವು ತಡೆಯಲ್ಲ ಅಂತ ಈಗ ಅಡುಗೆಗೆ ನಾನು ನಮ್ಮ ಅಕ್ಕ ಸೇರಿಕೊಂಡು ಪ್ರಿಪೇರ್ ಮಾಡ್ತಾ ಇದ್ದೀವಿ. ಗೈಸ್, ಫೈನಲಾಗಿ ಈಗ ಅಡುಗೆ ಕೆಲಸ ಎಲ್ಲ ಮುಗೀತು. ನೋಡಿ ಗೈಸ್, ಎರಡು ಮೇಕೆ ತಗೊಂಡು ಬಂದಿದ್ದಾರೆ, ಯಾಕೆಂದರೆ ನಾಳೆ ಹಬ್ಬ ಇರೋದ್ರಿಂದ.
ಮಾಡಿ ಮಡಿಕತ್ತಿದ್ನು.
ಬೆಳ್ಳಣ್ಣ ಕುಟ್ ಕಟ್ ಮಾಡ್ತಿದ್ವಿ ಒಂದ್ ಪುಟ್ಟ ಕಾಳು ಕಾಳು ಕೊಬ್ಬರಿ ಕೊಬ್ಬರಿ ಅದನ್ನೆಲ್ಲ.
ಹಾ, ಭರ್ಜರಿ ಕಟ್ಟಿ ಮಲಗಿಸ್ಬಿಡ್ತಿದ್ನು.
ಇಬ್ರು ಗಂಡ ಹೆಂಡ್ತಿ ಇಟ್ಟು ಕಟ್ಟೋದೇ ಆಯ್ತು ನೀವಿಬ್ರಿಗೂ. ಪಾಕ ತೆಗೆದು ಕೊಟ್ಬಿಟ್ರೆ.
ನಿಮ್ದೇನಿದ್ರು ಅದ ಮಾಡ್ಕೊಡೋದು.
ಅದ.
ನಮ್ಮ ಅತ್ತೆ ತಂಬಿಟ್ಟು ತಗೊಂಡು ಹೋಗೋದ್ರ ಬಗ್ಗೆ ಮಾತಾಡ್ತಿದ್ರು. ನನ್ನ ಮಕ್ಕಳಂತೂ ಮೇಕೆ ಮರಿಗಳು ನೋಡ್ಬಿಟ್ಟು ಎಷ್ಟು ಕ್ಯೂಟಾಗಿವೆ ಅಂದ್ಬಿಟ್ಟು ಅದ್ರ ಹತ್ರನೇ ನಿಂತಿದ್ರು. ನಮ್ಮ ಗುರುನು ಆಟ ಆಡಿಸ್ತಿದ್ದ. ನನ್ನ ಮಗ ಸ್ವಲ್ಪ ಹೆದ್ರುಕೋತಿದ್ದ, ಅದಕ್ಕೇ ಏನೂ ಮಾಡಲ್ಲ ಮುಟ್ಟು ಮುಟ್ಟು ಅಂತ ಹೇಳ್ತಾ ಇದ್ದ ಗುರು. ಗೈಸ್, ಹಾಗೆಯೇ ಶಾಮಿಯಾನದವರು ಬಂದು ಶಾಮಿಯಾನ ಎಲ್ಲ ರೆಡಿ ಮಾಡ್ತಾಯಿದ್ರು.
ನೈಟ್ 1 o'clock ಆಗಿದೆ.
ಇನ್ನೊಂದು ಮಾಡ್ದೆ.
ಎಲ್ಲರೂ ಕೂತಿದ್ದೀವಿ.
ನೋಡ್ರಿ, ಇದ್ರಾಗದ ಗಟ್ಟಿ ಕಂಡಾಗ ನೋಡು ಕೈಲಿ ಅದ್ರಾಗ ಅಳ್ಕತ್ತರ ಮುಟ್ಟಿದ್ರೆ ಬೇಡ ಬಿಡು, ಬಾ, ನಾನು ಮುಟ್ಬೇಡ.
ಹಿಂಗೆ ಮಾಡೋದು ನೋಡ್ಕೊಳ್ಳಿ. ನೋಡಿ ಎಷ್ಟು ತಂಬಿಟ್ಟು ಮಾಡಿದೆ. 1 2 3 4 5 6 7.
ಅದ ಗುರು.
ಗೈಸ್, ಫೈನಲಿ ತಂಬಿಟ್ಟು ರೆಡಿ ಮಾಡಿ ಇಟ್ಟಿದ್ದೀವಿ.
ಇದೇ ನಮ್ಮ ಮನೆ ಟೊಮೆಟೊ. ಈ ಥರ ಮಾರೋರೆ, ಚೆನ್ನಾಗಿ ಮಾರೋರೆ ಅನ್ಕೋತೀನಿ.
ಗೈಸ್, ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಯಾಕಂದರೆ ಈಗ ತಂಪೆಲ್ಲ ತಗೊಂಡೋಗ್ಬೇಕಲ್ವ, ಅದಕ್ಕೇ. ಈಗ ನೋಡಿ, ನಾವಂತೂ ಮಲ್ಲಿಗೆ ಇಲ್ಲ. ನಮ್ಮ ತನುಶ್ರೀ ಸ್ನಾನ ಮಾಡ್ಕೊಂಡು ಬಂದಿದ್ದಾಳೆ. ಟೈಮ್ ಬಂದು ಈಗ 12:10 ಕರೆಕ್ಟಾಗಿ. ಬೇಗ ಎದ್ದು ಸ್ನಾನ ಮಾಡ್ಕೊಂಡು ರೆಡಿ ಆಯ್ತವಳೆ. ತುಂಬ ಚಳಿ ಇತ್ತು ಗೈಸ್. ಈಗ ದೇವಸ್ಥಾನದ ಹತ್ರ ಹೋಗಬೇಕು, ಮೆರವಣಿಗೆ ಬರುತ್ತೆ ಅಂತಂದರು. ಈಗ ಅದಕ್ಕೆ ಹೋಗೋಣ ಅಂತ ಈಗ ಹೋಗ್ತಾ ಇದ್ದೀವಿ. ನೋಡಿ, ಲೈಟ್ ಅರೇಂಜ್ಮೆಂಟ್ ಅಂತೂ ತುಂಬ ಚೆನ್ನಾಗಿ ಮಾಡಿಸಿದ್ದಾರೆ. ಈಗ ಫಸ್ಟು ಹಸ್ನೀರು ತಗೊಳ್ಳೋಣ ಅಂತ ಹೋಗ್ತಾ ಇದ್ದೀವಿ.
ಗೈಸ್ ನೋಡಿ, ಈಗ ಹೊಸ್ನೀರು ತೊಗೊಂಡು ಬರ್ತಿದ್ದಾರೆ ನಮ್ಮ ಅಕ್ಕ ಮತ್ತು ನಮ್ಮ ಅತ್ತೆ ಇಬ್ಬರೂ. ಇಲ್ಲಿ ಸಂಪ್ರದಾಯ ಈ ರೀತಿ ಗೈಸ್. ಅದಕ್ಕೇ ಈಗ ಹೊಸ್ನೀರು ತೊಗೊಂಡು ಬರಬೇಕಾಯಿತು ಮಿಡ್ ನೈಟಲ್ಲಿ. ಅದಕ್ಕೆ ಈಗ ಮಿಡ್ ನೈಟಲ್ಲಿ ಹೊಸ್ನೀರು ತೊಗೊಂಡು ಬರ್ತಾಯಿದ್ದೀವಿ ಗೈಸ್. ಈಗ ಹೊಸ್ನೀರು ತೊಗೊಂಡು ಬರ್ತಿದ್ರಲ್ವ, ಆವಾಗ ನಮ್ಮ ಅಕ್ಕನಿಗೆ ದೇವ್ರು ಬಂದುಬಿಟ್ಟಿತ್ತು, ಮನೆ ದೇವರು. ಆಗ ಎಲ್ಲರೂ ಅರ್ಶಿನ ಕುಂಕುಮ ಇಟ್ಬಿಟ್ಟು ಪೂಜೆ ಮಾಡಿ ಇಡ್ಗಾಯಿ ಹೊಡಿತಿದ್ವಿ ಗೈಸ್. ಈಗ ಮರಿಗಳನ್ನ ತಗೊಂಡು ಈಗ ದೇವಸ್ಥಾನದ ಹತ್ರ ಹೋಗ್ತಾಯಿದ್ವಿ, ಯಾಕಂದರೆ ಮರಿನ ಕಟ್ ಮಾಡಿಸ್ಬೇಕಿತ್ತಲ್ಲ ಅದಕ್ಕೆ. ಗೈಸ್, ಈಗ ದೇವಸ್ಥಾನದ ಹತ್ರ ಹೋಗ್ತಾಯಿದ್ದೀವಿ ಮರಿಗಳಿಗೆ ತೀರ್ಥ ಇಡಿಸ್ಕೊಂಡು ಬರೋಕ್ಕೆ ಅಂತ.
ಅಲ್ಲಿ ಅದ ಮ್ಯಾಚ್ ಬಾಕ್ಸ್ ಐವಂತಿ.
ಬನ್ನಿ.
ಹ್ಮ್.
ಪೂಜೆ.
ಕೆಂಡ ಎತ್ಕೊಮ್ಮ, ಅದು ಕೆಂಡಕ್ಕಿದ್ರೆ ಎತ್ಕೊಬ.
ದೇವಸ್ಥಾನ ಏನು ದೂರ ಇರಲಿಲ್ಲ, ಯಾಕಂದರೆ ನಮ್ಮ ಮನೆ ನಿಯರೆಸ್ಟೇ ಇದೆ ದೇವಸ್ಥಾನ. ಈಗ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ. ನೋಡಿ, ಲೈಟ್ ಅರೇಂಜ್ಮೆಂಟ್ ಎಲ್ಲ ಯಾವ ರೀತಿ ಮಾಡಿದ್ದಾರೆ ಅಂತ. ನಾನು ದೇವಸ್ಥಾನಕ್ಕೆ ಹೋಗ್ತಾ ಹೋಗ್ತಾ ವೀಡಿಯೋ ಮಾಡಿರೋದು ಇದನ್ನು.
ಸರಿ ಬಿಡಿ ಅವ್ರ. ವಾಸನೆ ತಗೊಂಬಂದಿನಿ ಕಂಬ.
ಸರಿ, ನಮ್ಮ ಕೋಳಿ ಹಿಡ್ಕೊಂಬಂದ್ಬಿಟ್ಟು ಆಮೇಲೆ ಕರ್ಕೊಬರ್ತೀನಿ.
ಹಾ, ಇಟ್ಕೊಂಡ್ಬಿಡು. ಹಾ.
ಈಗ ದೇವಸ್ಥಾನದ ಹತ್ರ ಬಂದಿದ್ದೀವಿ. ಇದೇ ನಮ್ಮೂರ ದೇವಸ್ಥಾನ, ಲಕ್ಷ್ಮೀ ದೇವಿ ದೇವಸ್ಥಾನ. ಈಗ ದೇವ್ರಿಗೆ ತಂಬು ತಗೊಂಡು ಹೋಗ್ತಾ ಇದ್ದೀವಿ, ನಾನು ನಮ್ಮ ತನುಶ್ರೀ ಇಬ್ಬರೂ. ಈಗ ದೇವ್ರ ಮೆರವಣಿಗೆ ಪ್ರಾರಂಭ ಆಗಿತ್ತು, ಅದಕ್ಕೆ ನಾವು ವೆಯ್ಟ್ ಮಾಡ್ತಿದ್ವಿ. ಈಗ ನಮ್ಮ ಮನೆ ಹತ್ರ ಬಂದ ತಕ್ಷಣ ಈಗ ದೇವ್ರ ಜೊತೆ ಈಗ ತಂಬು ತಗೊಂಡು ಮೆರವಣಿಗೆಯಲ್ಲಿ ನಾವು ಹೋಗಬೇಕಾಗಿತ್ತು. ಅದಕ್ಕೆ ಈಗ ದೇವ್ರ ಮೆರವಣಿಗೆಗೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ.
ನಡಿ.
ನಂದೇ ರೆಡ್ ಬ್ಲೌಸ್.
ನಡಿ ನಡಿ.
ಗೈಸ್ ನೋಡಿ, ಈಗ ದೇವ್ರ ಮೆರವಣಿಗೆ ಜೊತೆಗೇ ನಾವು ತಂಪನ್ನು ಹಿಡ್ಕೊಂಡು ಬಂದ್ವಿ. ಈಗ ಊರು ಸುತ್ತನೂ ಸುತ್ಕೊಂಡು ಬಂದಿದ್ದೀವಿ. ಈಗ ಮಹಾಲಕ್ಷ್ಮೀ ದೇವಿ ದೇವಸ್ಥಾನದ ಹತ್ರ ಬಂದಿದ್ದೀವಿ. ಗೈಸ್, ಈಗ ದೇವ್ರದ್ದು ಮೆರವಣಿಗೆ ಎಲ್ಲ ಮುಗೀತು. ಈಗ ಮೆರವಣಿಗೆ ಮುಗಿಸ್ಕೊಂಡು ಈಗ ತಂಪಿನ ತಟ್ಟೆನ ದೇವಸ್ಥಾನಕ್ಕೆ ಕೊಟ್ಬಿಟ್ಟು ಬಂದ್ವಿ ಮನೆಗೆ. ಮನೆಗೆ ಬಂದ್ವಿ. ಅಷ್ಟರಲ್ಲಿ ಮಟನ್ ಕಟ್ ಮಾಡೋರೆಲ್ಲ ಬಂದಿದ್ದರು. ಅವರೆಲ್ಲ ಮಟನ್ದೆಲ್ಲ ಕಟ್ ಮಾಡ್ತಿದ್ರು.
Guys, good morning. ಈಗ ಬೆಳಿಗ್ಗೆ ಆಗಿದೆ. ಈಗ ಫ್ರೆಶ್ ಅಪ್ ಆಗೋಣ ಅಂತ ಈಗ ಫ್ರೆಶ್ ಅಪ್ ಆಗಕ್ಕೆ ಹೋಗ್ತಾ ಇದ್ದೀವಿ. ಬೆಳಿಗ್ಗೆ ಬೇಗ ಎದ್ದು ಯಾವ ಥರ ಶಿಸ್ತಾಗಿ ರೆಡಿ ಆಯ್ತಿದ್ದಾರೆ.
ಎಡೆ ಎಲ್ಲ ಆಯಿತು. ಈಗ ಎಡೆನ ಮನೆ ಮೇಲೆ ಇಡೋಕೆ ಈಗ ನಮ್ಮ ಭಾವ ತಗೊಂಡು ಹೋಗ್ತಾ ಇದ್ದಾರೆ. ನಮ್ಮ ಅಕ್ಕ ನಮ್ಮ ಭಾವ 2 ದಿನ ಉಪವಾಸ ಇದ್ದರು. ಅದಕ್ಕೇ ಈಗ ಪೂಜೆ ಮಾಡಿಬಿಟ್ಟು ಎಡೆ ಪ್ರಸಾದ ಇಟ್ಬಿಟ್ಟು ಈಗ ಊಟ ಮಾಡಬೇಕು ಅವರು. ಯಾಕಂದರೆ 2 ಡೇಸಿಂದನೂ ಊಟ ಮಾಡಿರಲಿಲ್ಲ. ಈಗ ಎಡೆ ಪ್ರಸಾದಕ್ಕೆ ಪೂಜೆ ಮಾಡ್ತಾ ಇದ್ದಾರೆ ನಮ್ಮ ಭಾವ, ನಮ್ಮ ಅಕ್ಕ. ನಮ್ಮ ಬೆಳಗ್ಗೆ ಬಂದು ಈಗ ಭಟ್ರುಗಳು ನೋಡಿ ಅಡುಗೆಗೆಲ್ಲ ಪ್ರಿಪೇರ್ ಮಾಡ್ಕೋತಾ ಇದ್ದಾರೆ. ನೆಂಟ್ರುಗಳಿಗೆಲ್ಲ ಹೇಳಿದ್ವಿ ಅಲ್ವಾ, ಅಷ್ಟರಲ್ಲಿ ನಮ್ಮ ಅಕ್ಕ ನಮ್ಮ ಭಾವ ಎಲ್ಲ ಉಪವಾಸ ಇದ್ರಲ್ವ, ಅದಕ್ಕೇ ಊಟ ಮಾಡ್ಕೋತಾ ಇದ್ದಾರೆ ಅವರು. ಎಡೆ ಎಲ್ಲ ಇಕ್ಕಾಯ್ತು ಅಂದ್ಬಿಟ್ಟು ನೋಡಿ ಈಗ ಊಟ ಮಾಡ್ಕೊಂಡು ಜಸ್ಟ್ ಈಚೆ ಕುಂತ್ಕೊಂಡ್ವಿ. ಎಲ್ಲ ಈಗ ಅಡುಗೆ ಎಲ್ಲ ರೆಡಿಯಾಗಿದೆ ಗೈಸ್. ಈಗ ಮೊಟ್ಟೆಗಳೆಲ್ಲ ಎಡಿಯೋಣ ಅಂತ ಕುಂತ್ಕೊಂಡ್ವಿ, ನಾನು ನನ್ನ ಹಸ್ಬೆಂಡ್ ಇಬ್ಬರೂ. ನೋಡಿ ಇಷ್ಟೆಲ್ಲ ಐಟಮ್ಸ್ ಮಾಡಿದ್ವಿ ನಾವು. ಈಗ ನೆಂಟ್ರುಗಳೆಲ್ಲ ಒಬ್ಬೊಬ್ಬರಾಗಿ ಬರ್ತಾಯಿದ್ರು, ಅದಕ್ಕೆ ಈಗ ಎಲ್ಲ ಅರೇಂಜ್ ಮಾಡ್ಕೋತಾಯಿದ್ರು ಊಟಕ್ಕೆ ಕುಣ್ಸೋಣ ಅಂತ ಎಲ್ಲರೂ. ನೋಡಿ ನೆಂಟ್ರುಗಳೆಲ್ಲ ಬಂದು ಊಟ ಮಾಡ್ತಾಯಿದ್ದಾರೆ. ತುಂಬ ಖುಷಿ ಆಯಿತು. ನಾವು ಯಾರ್ಯಾರೆಲ್ಲ ಇನ್ವೈಟ್ ಮಾಡಿದ್ವಿ ಅವರೆಲ್ಲ ಬಂದಿದ್ದರು. ಊಟ ಎಲ್ಲ ತುಂಬ ಚೆನ್ನಾಗಿದೆ ಅಂತ ಕಮೆಂಟ್ ಮಾಡ್ತಿದ್ರು. ನಮಗಂತೂ ತುಂಬ ಖುಷಿ ಆಯಿತು. ತುಂಬ ವರ್ಷ ಆಗಿತ್ತು ಹಬ್ಬ ಮಾಡಿ, 9 ವರ್ಷ ಆಗೋಗಿತ್ತು. ಈ ವರ್ಷ ಹಬ್ಬ ಮಾಡಿದ್ದಂತೂ ಎಲ್ಲರಿಗೂ ಖುಷಿ ಆಯಿತು, ನಮಗೂ ಖುಷಿ ಆಯಿತು. ಗೈಸ್ ತುಂಬ ಜನನೇ ಬಂದಿದ್ದರು, ಎಲ್ಲರದು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಅವ್ರನ್ನೆಲ್ಲ ಊಟ ಮಾಡೋದೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ.
ನಾನು.
ಓಕೆ ಗೈಸ್, ಈಗ ಊಟ ಎಲ್ಲ ಮುಗೀತು, ಹಾಗೇ ನೈಟ್ ಆಯಿತು. ಈಗ ಅರ್ಲಿ ಮಾರ್ನಿಂಗು ಬೆಳಗ್ಗೆ ಬೇಗ ಎದ್ದು ಈಗ ಹೊರಟ್ವಿ. ಯಾಕಂದರೆ ಮಕ್ಕಳಿಗೆಲ್ಲ ಸ್ಕೂಲ್ ಕಳಿಸ್ಬೇಕಾಗಿತ್ತು, 2 ಡೇಸ್ ಲೀವ್ ಆಗಿತ್ತು. ಆದ್ದರಿಂದ ಈಗ ಬೆಳಗ್ಗೆ ಬೇಗನೆ ಎದ್ದು ನಮ್ಮ ಮನೆ ಕಡೆ ಹೊರಟಿದ್ದೀವಿ ಈಗ ನಾವು. ಓಕೆ ಗೈಸ್, ಯಾರ್ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅವರೆಲ್ಲ ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಯಾರ್ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Okay, love you all, bye.